ಉಪ್ಪಿ ಸರು ತುಂಬ ವರ್ಷಗಳಾದ ಮೇಲೆ ಆ್ಯಕ್ಷನ್ ಕಟ್ ಹೇಳಿದ್ರು.
ಹೌದು,
ಒಂದು ಕಡೆ ಡೈರೆಕ್ಷನು ನಿಮ್ಗೆ ಆ್ಯಕ್ಷನ್ ಕಟ್ ಅಂತಾರೆ, ಇನ್ನೊಂದು ಕಡೆ ಬಂದುಬಿಟ್ಟು ಆ್ಯಕ್ಟ್ ಮಾಡ್ತಾರೆ. ಹೇಗಿತ್ತು ಅವೆರಡು ನೀವು ನೋಡಿರೋ ಪ್ರಕಾರ?
ನಂಗೆ ತುಂಬ ಹೊಸದು, ಯಾಕಂದರೆ ಉಪೇಂದ್ರ ಸರ್ನ ಭೇಟಿ ಆಗಬಹುದಾ, ನಾ ಅವ್ರ ಜೊತೆ ಮಾತಾಡೋಕ್ಕೆ ಸಿಗೋದಾ ಅಂತ ನಾನು ಇದನ್ನ ನೀವು ನನಗೆ ಒಂದು 4-5 ವರ್ಷ ಹಿಂದೆ ಕೇಳಿದಿದ್ರೆ ನಾನೇ ಇಲ್ಲ ನೋ ಚಾನ್ಸ್ ಅಂತಿದ್ದೆ. ಬಟ್ ಆ ಅವಕಾಶ ಸಿಕ್ಕಿದೆ, ಆ ಆಪರ್ಚುನಿಟಿ ನಂಗೆ ಸಿಕ್ಕಿದೆ. ಅವ್ರ ಜೊತೆ ಮಾತಾಡೋದಲ್ಲದೆ ಕೆಲಸ ಮಾಡೋದು, ಆ ಆಪರ್ಚುನಿಟಿ ಸಿಕ್ಕಿದ್ದು ನಂಗೆ ತುಂಬಾ ಖುಷಿ ಇದೆ. ಆ್ಯಂಡ್ ಅವ್ರನ್ನ as a director and as an actor ನೋಡೋ ಒಂದು ಅವಕಾಶ ಸಿಕ್ತು. ಅವ್ರ ಕಾಸ್ಟ್ಯೂಮ್ ಹಾಕ್ಕೊಂಡು ಡೈರೆಕ್ಷನ್ ಮಾಡ್ತಿದ್ರು, ಕಾಸ್ಟ್ಯೂಮಲ್ಲಿದ್ದು ಆ್ಯಕ್ಷನ್ ಕಟ್ ಹೇಳ್ತಿದ್ರು. ಆ್ಯಂಡ್ ಅವರೇ ಪರ್ಫಾರ್ಮ್ ಮಾಡಿ ತಿರ್ಗಾ ಮಾನಿಟರ್ ಹತ್ರ ಹೋಗೋದು, ನೋಡೋದು, ಇಲ್ಲ ಈ ಥರ ಮಾಡಬೇಕಂತ. ಸೊ ಆ ಬ್ಯಾಕ್ ಆ್ಯಂಡ್ ಫೋರ್ತ್ ನಡೀತಿತ್ತು. ಆ್ಯಂಡ್ ಅವ್ರ ಕ್ಯಾಮ್ರಾ ಡಿಪಾರ್ಟ್ಮೆಂಟ್ ಆಗಲಿ, ಎಲ್ಲ ಡಿಪಾರ್ಟ್ಮೆಂಟ್ಸ್ಗೆ ಹೇಗೆ ಇನ್ಸ್ಟ್ರಕ್ಷನ್ ಕೊಡ್ತಾರೆ, I was enjoying every moment of it.
Okay, Uppi sir costume ಸಿಕ್ಕಾಬಟ್ಟೆ ಡಿಫ್ರೆಂಟ್ ಆಗಿದೆ. ನಿಮ್ಮ ಕಾಸ್ಟ್ಯೂಮ್ ಹೇಗಿದೆ?
ನನ್ನ ಕಾಸ್ಟ್ಯೂಮ್ ಸದ್ಯಕ್ಕೆ ನೀವು ಟ್ರೋಲ್ ಸಾಂಗಲ್ಲಿ ನೋಡಿದ್ದೀರಾ ಹೇಗೆ ಕಾಣಿಸ್ಕೋತೀನಿ ಅಂತ. ಅದೇ ರೀತಿ ಇಡೀ ಸಿನಿಮಾಲಿ ಕಾಣಿಸ್ಕೋತೀನ ಅಥವಾ ಪೋಸ್ಟರಲ್ಲಿ ಬಿಟ್ಟು ಹಂಗೆ ಕಾಣಿಸ್ಕೋತೀನ ಅದಿನ್ನೂ ಗೊತ್ತಿಲ್ಲ.
ಗೊತ್ತಿಲ್ಲ ಅಂತೆ. ಇವನು UI ಕತೆ.
ಕೈಂಡ್ ಆಫ್ ಯಾ, ಸ್ವಲ್ಪ ಸ್ವಲ್ಪ.
ಸೊ ಹಾಗಾದರೆ ಸ್ವಲ್ಪ ಹೇಳ್ಬೇಕಲ್ವಾ?
ಇಲ್ಲ ಇಲ್ಲ ಇಲ್ಲ, ಇವಾಗ ಹೇಳಿದ್ರೆ ನೀವೇನು ಒಂದು ಎಕ್ಸ್ಪೆಕ್ಟೇಷನ್ಸ್ ಇಟ್ಕೊಂಡು ಒಂದು ಕ್ಯೂರಿಯಾಸಿಟಿಯಲ್ಲಿ 20th December ಹೋಗಿ ನೋಡಬೇಕು.
ಎಲ್ಲೆಲ್ಲಿ ಶೂಟ್ ಆಯಿತು, ಹೇಗಿತ್ತು ನಿಮ್ಮ ಶೂಟಿಂಗ್ ಎಕ್ಸ್ಪೀರಿಯನ್ಸ್ ಹೇಗಿತ್ತು? ನೀವು ಯಾವ್ಯಾವ ಪ್ಲೇಸ್ಗೆ ಹೋದ್ರಿ, ಸಟ್ಟಿಗೆ ಹೋದ್ರ ಅಥವಾ ಎಲ್ಲಿ ಹೋದ್ರಿ?
ಆಲ್ಮೋಸ್ಟ್ ನನ್ನ ಸೆಟ್ಟಲ್ಲೇ ಇತ್ತು ಶೂಟಿಂಗು. ಆ ಸೆಟ್ ಕ್ರಿಯೇಷನ್ ತುಂಬ ಚೆನ್ನಾಗಿತ್ತು. I think art ಡಿಪಾರ್ಟ್ಮೆಂಟಿಗೆ ಆ ಕ್ರೆಡಿಟ್ಸ್ ಹೋಗಲೇಬೇಕು, ಯಾಕಂದರೆ ತುಂಬ ಕಷ್ಟ ಆ ಥರ ಎಲ್ಲ ಸೆಟ್ ಮಾಡೋಕ್ಕೆ. ತುಂಬ ಚೆನ್ನಾಗಿತ್ತು. ಯಾ, ನನ್ನ ಮೋಸ್ಟ್ಲಿ ಸೆಟ್ಟಲ್ಲೇ ಇತ್ತು. ಆ ಎಕ್ಸ್ಪೀರಿಯನ್ಸ್ ವಾಸ್ ಅಮೇಝಿಂಗ್. ಆ ಸೆಟ್ಟಲ್ಲಿ ತೆಗ್ದಿದ್ದ ಕ್ರಿಯೇಷನ್ನ ನಾವು ಸ್ಕ್ರೀನಲ್ಲಿ ಹೇಗೆ ಬರುತ್ತೆ, ಅದು ಎಲ್ಲ ಎಲಿಮೆಂಟ್ಸ್ ಸೇರಿಬಿಟ್ಟು ಆ ಸ್ಕ್ರೀನಲ್ಲಿ ಓವರ್ ಆಲ್ ಲುಕ್ ಹೇಗೆ ಬರುತ್ತೆ ಅಂತ ನಾನು ಲುಕಿಂಗ್ ಫಾರ್ವರ್ಡ್ ಫಾರ್ it.
ಹೌದಾ? ಓಕೆ. ಮತ್ತು ಇವಾಗ ಬೇರೆ ಬೇರೆಯವ್ರ ಬಗ್ಗೆ ಹೇಳೋದಾರೆ, ಸಿನಿಮಾ ಟೀಮಲ್ಲಿ ಉಪ್ಪಿ ಸರ್ದಾಯಿತು, ನಿಧಿ ಸುಬ್ಬಯ್ಯ ಅವರಿದ್ದಾರೆ, ಹಾಗೆಯೇ ತುಂಬ ಜನ ಇದ್ದಾರೆ. ಅವ್ರ ಬಗ್ಗೆ ಹೇಳೋದಾದರೆ
ಎಷ್ಟು ರಿವೀಲ್ ಆಗಿದೆ ಅವ್ರ ಬಗ್ಗೆ ಮಾತಾಡ್ಬೋದು ನಾನು.
ಅದೇ ಹೇಳಿದ್ದು, ರಿವೀಲ್ ಆಗದೆ ಇರೋರ್ ಬಗ್ಗೆ ಎಕ್ಸ್ಕ್ಲೂಸಿವ್ ಆಗಿ ಹೇಳಿದ್ರೆ BTV breaking ಅಂತ ಹಾಕ್ಬೋದಿದ್ದು.
ನನ್ನ ಕಡೆಯಿಂದ ಯಾವ ಎಕ್ಸ್ಕ್ಲೂಸಿವ್ ಕಂಟೆಂಟು ಇವಾಗ ಸದ್ಯಕ್ಕೆ. I think 20th December will be an exclusive day ನಮಗೆಲ್ಲ. ಆ UI ವರ್ಲ್ಡ್ನ ಎಕ್ಸ್ಪೀರಿಯನ್ಸ್ ಮಾಡೋ ಸಿಗುತ್ತೆ. ಬಟ್ ಎಲ್ಲ ಆರ್ಟಿಸ್ಟು ಅವ್ರವ್ರ ಪಾತ್ರನ ತುಂಬ ಚೆನ್ನಾಗಿ ನಿಭಾಯಿಸಿದ್ದಾರೆ. ಆ್ಯಂಡ್ ಉಪ್ಪಿ ಸರ್ ಒಂದೊಂದು ಪಾತ್ರಕ್ಕೂ ಒಂದೊಂದು ಕ್ಯಾರೆಕ್ಟರ್ಗೂ ಆ ಡಿಫ್ರೆನ್ಸ್ ಇರಲಿ, ಆ ಕ್ರಿಯೇಟಿವ್ ಕ್ಯಾರೆಕ್ಟರ್ ಕ್ರಿಯೇಟ್ ಮಾಡೋದಿದೆಯಲ್ಲ, ಅದು ತುಂಬ ಚೆನ್ನಾಗಿ ಮಾಡಿದ್ದಾರೆ. ನೀವು ಹೇಳ್ದಂಗೆ ನಿಧಿ ಸುಬ್ಬಯ್ಯ ಅವರು ಇದ್ದಾರೆ, ಸಾಧು ಕೋಕಿಲ ಸರ್ ಇದ್ದಾರೆ.
ಹೌದು, ನಂಗೆ ಗೊತ್ತು, ನಂಗೆ ಗೊತ್ತು.
ಅಷ್ಟೇ.
ಇವರಿದ್ದಾರೆ, ಇನ್ಯಾರಿದ್ದಾರೆ?
ಗುರುಪ್ರಸಾದ್ ಸರ್ ಇದ್ದಾರೆ.
ಮತ್ತು ಅವರಿದ್ದಾರೆ.
ಅವರು ಇದ್ದಾರೆ.
ಅವರು ಅದೇ ಅವರು. ಹಾಂ ಹಾಂ.
ಅವರು.
ಈ ಗುರುಪ್ರಸಾದ್ ಸರ್ದು ಶೂಟ್ ಆಗತ್ತೆ, ನೀವು ಹೋಗಿದ್ರಾ? ಯಾಕಂದರೆ ನಾವು ಅವ್ರನ್ನ ಕಳ್ಕೊಂಡಿದ್ದೀವಿ.
ಹೌದು ಹೌದು. I think ನಾನು 2 ದಿವಸ ಶೂಟ್ ಆಗ್ತಾ ಇರಬೇಕಾದ್ರೆ ಅವ್ರನ್ನ ಭೇಟಿ ಮಾಡಿದ್ದೆ. ತುಂಬ ಚೆನ್ನಾಗಿ ಪ್ರೀತಿಯಿಂದ ಮಾತಾಡ್ಸಿದ್ರು. ತುಂಬ ಖುಷಿ ಆಯಿತು ಅವ್ರ ಜೊತೆ ಮಾತಾಡಿ. ಆ್ಯಂಡ್ ಅವರು ಹೇಳಿದರು, ಇಲ್ಲ ತುಂಬ ಎತ್ತರಕ್ಕೆ ಬೆಳೀತೀಯ ಅಂತ. ಸೊ ಆ ಕಾಂಪ್ಲಿಮೆಂಟ್ ಅವರಿಂದ ಬಂದಿದ್ದು ನಂಗೆ ತುಂಬಾ ಖುಷಿ ಆಯಿತು. But he's with us always.